ಅವರು ಅಂತ ನೋಡ್ರಿ ಹೆಬ್ಬರಿಗೆ ಮಲೆಯನೆಂಬ ದೇವರು ಅಂತ ನೋಡ್ರಿ ವಿನೋದ ಹಾಗೆ ಗಸ್ನಳ್ಳಿ ಕಲ್ಲಪ್ಪ ದೇವರ ನಿವೇದ ಪೂರ್ವೀಯ ಸ್ಥಳ ಬಿಜಾಪುರಂಡಿ ತಾಲೂಕಿರ ಬಿದ್ರಿ ಕೋಟಿ ಭೂಮಿ ಗೌಡಿಕಿ ಅಂತ ನೋಡ್ರಿ. ಗೌಡಿಕಿ ಮಾಡಿದವ್ರ ಹೆಸರಿನಿಂದ ದೊಡ್ಡ ಮಲ್ಲನ ಗೌಡ್ರು, ಸಣ್ಣ ಮಲ್ಲನ ಗೌಡ್ರು, ಹೆಣ್ಣ ಮಗಳ ನೀಲಗಂಗಮ್ಮನವ್ರ ಕಾಲಕ್ಕೆ ಇವರು ಯಾಜ್ಯಗಳು ಮಾಡಿ ಕೊಂಡು ನೋಡ್ರಿ. ಇವರು ಹಿರಿಯ ಬಳಿ ಗ್ರಾಮಕ್ಕೆ ಬರ್ತಿದ್ರ. ಅವಾಗ ಹೊಳೆಗಳ ತುಂಬಿ ಹೋಗ್ತಿದ್ದವಂತ ನೋಡ್ರಿ. ಹೆಣ್ಣ ಮಗಳ ನೀಲಗಂಗಮ್ಮ ಕೈಯಾಗ ಕಂಚಾರ್ ತಿಳ್ಕೊಂಡು ಮೊಣಕಾಲು ಮಠ ನೀಲೋಗಿ ಸೆರಗೊಡ್ಡಿ ಬೇಡ್ತಳು. ತನ್ನ ಭಕ್ತಿ ಭಾವಕ್ಕೆ ಮೆಚ್ಚಿ ಎಡಕೆಣಕ ಹಗ್ಗದ ಬಲಕೆ ನಿರ್ಬಲಕ ಹಗ್ಗದವಂತ ನೋಡ್ರಿ. ಅಲ್ಲಿಂದ ಬಿಟ್ಟು ಹಾಕೊಂಡು ಇವರು ಜಾಗ ಜಾಗಗಳ ವಸ್ತಿ ಮಾಡಿಕೊಂಡು ನಿಮ್ಮ ಹಿರಿಯರ ನೋಡ್ರಿ ಕೆಂಬಾಗಿ ಗ್ರಾಮಕ್ಕೆ ಬರ್ತಿದ್ರೆ ಕೆಂಬಾಗಿ ಬಿಟ್ಟು ಹಾಕೊಂಡು ಇವರ ಪಂಚಾಲ್ ಕೋಡಿ ಗ್ರಾಮಕ್ಕೆ ಬರ್ತಿದ್ರೆ ಪಂಚಾಲ್ ಕೋಡಿ ಬಿಟ್ಟು ಹಾಕೊಂಡು ನೋಡಿ ಇವ್ರ ಹೆಪ್ಪರಿಗೆ ಗ್ರಾಮಕ್ಕೆ ಬರ್ತಿದ್ರು ಅಂತ ನೋಡ್ರಿ. ಹೆಪ್ಪರಿಗೆ ಬಿಟ್ಟು ಹಾಕೊಂಡು ಇವರು ಜಾಗ ಜಾಗಗಳ ವಸ್ತಿ ಮಾಡಿಕೊಂಡು ನೋಡಿ ಇವರು ಅಗಸ್ಟ್ನಳ್ಳಿ ಗ್ರಾಮಕ್ಕೆ ಬರ್ತಿದ್ರ. ಅಗಸ್ಟ್ನಳ್ಳಿ ಬಿಟ್ಟು ಹಾಕೊಂಡು ಇವರು ಜಾಗ ಜಾಗಗಳ ವಸ್ತಿ ಮಾಡಿಕೊಂಡು ನೋಡಿ ಇವರು ಹದಿನೈದು ಗ್ರಾಮಕ್ಕೆ ಬರ್ತಿದ್ರ. ಎಂದ ದೊಡ್ಡ ಮಲ್ಲಪ್ಪ ಸಣ್ಣ ಮಲ್ಲಪ್ಪ ಹರಮಂತ ನೋಡಿ ಬಾವಿನ ಎಂದ ಸಣ್ಣ ಕಲ್ಲಪ್ಪನವರು ಅಂತ ನೋಡಿ ಅವರ ಸ್ವಂತ ಬೆಳಗ ಶಿವಪ್ಪ ಎಂದ ನೋಡಿ ಎಲ್ಲಪ್ಪ ಜಿಂದ ಶಿವಪ್ಪ ಜಿಂದ ಎಲ್ಲಪ್ಪ ಜ
ಎಷ್ಟು ಹಚ್ಕೊಂತೀವಿ ಮಾರ್ರೆ ನೀನು.
ಎಲ್ಲಪ್ಪ ಜನ ಮರಣ ತಾರೀಕು ನೋಡ್ರಿ ಒಂದು ಒಂಬತ್ತು ಎರಡು ಸಾವಿರ ಹದಿನೈದಕ್ಕೆ ಬಂತ ನೋಡ್ರಿ ಪೋ ಎಲ್ಲಪ್ಪ ಜ ಬಸವಾನಮ್ಮನವರ
ಇನ್ನ ಎಲ್ಲ ಬಂದಾನ ಈಗ.
ಶಿವಕಲ್ಲಪ್ಪನವರ ಅಂತ ನೋಡಿ ಸಂಗಪ್ಪನವರ ಸಿದ್ದರಾಮಪ್ಪನವರು ಅಂತ ನೋಡ್ರಿ ಪಾವಿನ ಶಿವಕಾಲಪ್ಪನವರ ದ್ರಾಕ್ಷಮ್ಮನವರ ಸಂತಾದಿ ಬೆಳಗ ನೋಡ್ರಿ ಶ್ರೀಕಾಂತ್ ಅಶೋಕಪ್ಪನವರು ಅಂತ ನೋಡ್ರಿ ಪಾವಿನು ಶ್ರೀಕಾಂತಪ್ಪನವರ ಪ್ರಿಯಮ್ಮನವರ ಸಂತಾದಿ ಬೆಳಗ ನೋಡ್ರಿ ಅಥರ್ವ ಅಂತ ನೋಡ್ರಿ ಪೋ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಆಗಸ್ಟ್ ಅಂತ ನೋಡ್ರಿ ವಿನೋದ್ ವರ್ದ ಆಗಲಿ ಅಂತ ನೋಡ್ರಿ ಪಾವಿನ ದಪ್ಪಣ್ಣ ಐವತ್ತೇಳು ಆಗಲಿ ಅಂತ ನೋಡ್ರಿ ಹದಿನೇಳು ನೋಡ್ರಿ ಪಾವಿನ ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅಂತ ನೋಡ್ರಿ ಅಶೋಕಪ್ಪನವರ ಶಿಲ್ಪಾಮ್ ಅಂತ ನೋಡ್ರಿ ನಾ ಸಂಗಪ್ಪನವರ ರುದ್ರಮ್ಮನವರ ನೋಡ್ರಿ ಪಾವಿನದು ವರ್ದ ಆಗಲಿ ಮಂಜಪ್ಪನವರ ಅಂತ ನೋಡ್ರಿ ಪಾವಿನ ಎಲ್ಲಿದು ವರ್ದ ಆಗಲಿ ಪ್ರಿಯಾಂಕ ಅಂತ ನೋಡ್ರಿ ಮಿನ್ನೂದು ವರ್ದ ಆಗಲಿ ಅಂತ ನೋಡ್ರಿ ಪಾವಿನ
ಬಿ
ಬಕೆಟ್.
ಸೋನಾ ಅಂತ ನೋಡ್ರಿ ವಿನೋದು ವರ್ದ ಆಗಲಿ ಸಿದ್ದರಾಮಪ್ಪನವರ ಶೇಖಮ್ಮನವರ ನೋಡಿ ಬಸವಂತಪ್ಪನವರು ನೋಡ್ರಿ ನ ಸಿರಿದಾರ
ಸೋನಾ ಸೋನಾ ಹೊರೈತಿ.
ಅಪ್ಪಿ, ಆ ಬಕೆಟ್ ಕೊಡು.
ಶೈಲೆ ಬಸವಂತಪ್ಪನವರ ರೂಪಮ್ಮನವರ ಅಂತ ನೋಡ್ರಿ ಪಾವಿನ ಶರತವಂತ ನೋಡ್ರಿ ನದು ವರ್ದ ಅಲ್ಲಿ ಶ್ರೀಕಾಂತ್ ನೋಡ್ರಿ ನೇತ್ರಾವತಮ್ಮನವರು ಅಂತ ನೋಡ್ರಿ ಪಾವಿನೋ.
ಆಕೆ ಹೆಸರೇನು?